ನಮ್ಮ Maruthi Tech and Fun ಚಾನಲ್ಗೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತೋದನ್ನ ಮರಿಬೇಡಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಎಲ್ಲ ಲೇಟೆಸ್ಟ್ ವಿಡಿಯೋಗಳು ನಿಮಗೆ ಬೇಗನೆ ಸಿಗುತ್ತವೆ.
Let's synchronize.
ನಮಸ್ಕಾರ ಸ್ನೇಹಿತರೆ, Maruthi Tech and Funಗೆ ಸ್ವಾಗತ. ಸ್ನೇಹಿತರೆ, ಎಷ್ಟೋ ಜನ ತಮ್ಮ ಉಳಿತಾಯ ಒಂದು ಯೋಜನೆಗಳನ್ನ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ, ಪೋಸ್ಟ್ ಆಫೀಸ್ಗಳಲ್ಲಿ ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಜೆನ್ಯೂನ್ ಆಗಿ ಒಂದು ಭಾರತೀಯ ಪೋಸ್ಟ್ ಆಫೀಸ್ನ ಒಂದು ಜೆನ್ಯೂನ್ ವೆಬ್ಸೈಟ್ ಅಲ್ಲಿ ನಾನು ನಿಮಗೆ ಇಲ್ಲೇ ಡೀಟೇಲ್ಸ್ ಅನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡಿಕೊಂಡು ಇದ್ರ ಮೇಲೆ ನೀವು ಯಾವ ಒಂದು ಸ್ಕೀಮ್ಗೆ ಇನ್ವೆಸ್ಟ್ ಮಾಡಬೇಕು ಡಿಸೈಡ್ ಮಾಡಿ ನೀವು ಇನ್ವೆಸ್ಟ್ ಮಾಡಬಹುದು. ಸ್ನೇಹಿತರೆ, ನಾನು ನಿಮ್ಗೆ ಇಲ್ಲಿ rd ಬಗ್ಗೆನೇ ಹೇಳ್ತೀನಿ, fd ಬಗ್ಗೆನೂ ಹೇಳ್ತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನೋಡಿದ ನಂತರ ನೀವು ನಿಮಗೆ ಬೇಕಾದ ಒಂದು ಯೋಜನೆಯನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಅದರ ಮೂಲಕ ನೀವು ಇನ್ವೆಸ್ಟ್ ಮಾಡಬಹುದು. ಸ್ನೇಹಿತರೆ, ಮೊದಲನೇದಾಗಿ ಈಗ ಈ ಈ ಒಂದು ವೆಬ್ಸೈಟ್ ಅಲ್ಲಿ, ಇದು ನಿಮಗೆ website W W dot India post dot government dot in ಅಂತ ಪೋಸ್ಟ್ ಆಫೀಸ್ನ ಒಂದು ಜೆನ್ಯೂನ್ ವೆಬ್ಸೈಟ್. ಸ್ನೇಹಿತರೆ, ಇಲ್ಲಿ ನೀವು ಕಾಣಬಹುದು ಸೇವಿಂಗ್ ಸ್ಕೀಮ್ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಸೇವಿಂಗ್ ಸ್ಕೀಮ್ ಅಲ್ಲಿ ನೋಡಬಹುದು, ಪೋಸ್ಟ್ ಆಫೀಸ್ ಸೇವಿಂಗ್ ಅಕೌಂಟ್ ಅಂದ್ರೆ ಇದು ಕಾಮನ್ ಆಗಿ ಒಂದು ಸೇವಿಂಗ್ ಅಕೌಂಟ್ ಅಂದ್ರೆ ಒಂದು ಉಳಿತಾಯ ಖಾತೆ ಓಪನ್ ಮಾಡೋದು. ಸ್ನೇಹಿತರ, ಆನಂತರ ಕೆಳಗೆ ಬಂದ್ರೆ ನಿಮಗೆ five year post office recurring deposit ಅಂತ ಇದ್ದಾರೆ ನೋಡಿ. rd account, ನೀವು ಐದು ವರ್ಷದ ಒಂದು rd account ಅನ್ನು ನೀವು ಇಲ್ಲಿ ಓಪನ್ ಮಾಡಬಹುದು. ಇಲ್ಲಿ ನೀವು ಕಾಣಬಹುದು ಸ್ನೇಹಿತರೆ, ಒಂದು ಒಂದು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈ ಇಂಟ್ರೆಸ್ಟ್ಗಳು ಇದೆ ಅಂತ ಹೇಳ್ತಾ ಇದೆ ನೋಡಿ ಈ ಒಂದು ವೆಬ್ಸೈಟ್. ಇಲ್ಲಿ ನೀವು ಕಾಣಬಹುದು seven point three percent per annum. ಇದು ಕ್ವಾರ್ಟರ್ಲಿ ಕಾಂಪೌಂಡೆಡ್, ಅಂದ್ರೆ ನಿಮಗೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಇದು ಆ ಒಂದು ನೀವು ಉಳಿತಾಯ ಮಾಡಂತ ಹಣಕ್ಕೆ ಇದು ಸೇರ್ಬಿಡುತ್ತೆ. ಇದೊಂದು ಒಳ್ಳೆ ಸ್ಕೀಮ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೆವೆನ್ ಪಾಯಿಂಟ್ ತ್ರೀ ಪರ್ಸೆಂಟ್ ಸದ್ಯದಲ್ಲಿ ಇದು ಒಂದು ಹೈಯೆಸ್ಟ್ ರೇಟ್ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಸದ್ಯ ನಡೀತಾ ಇರೋದು ಬ್ಯಾಂಕ್ಗಳಲ್ಲಿ ಸೆವೆನ್ ಪರ್ಸೆಂಟ್ ವರೆಗೆ ನಡೀತಾ ಇದೆ. ಇದು ಸೆವೆನ್ ಪಾಯಿಂಟ್ ತ್ರೀ ಅಂದ್ರೆ ಒಂದು ಉತ್ತಮವಾದ ಒಂದು ಹೂಡಿಕೆ ಅಂತ ಹೇಳ್ಬೋದು. ಆನಂತರ ಇಲ್ಲಿ ಆನ್ ಮೆಚುರಿಟಿ ಇಲ್ಲಿ ಹೇಳ್ತಾರೆ ನೋಡಿ ಸ್ನೇಹಿತರೆ, ಆನ್ ಮೆಚುರಿಟಿ ನೀವು ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ account fetches seven two five can be continued for another five years on year on basis ಅಂತ ಹೇಳ್ತಾರೆ. ಸ್ನೇಹಿತರೆ, ನೀವು ಪ್ರತಿ ತಿಂಗಳು ಹತ್ತು ರೂಪಾಯಿ ನೀವು ಇದು ಮಾಡಿದ್ರೆ ನಿಮಗೆ ಐದು ವರ್ಷಗಳ ನಂತರ ನಿಮಗೆ ಏಳ್ನೂರ ಇಪ್ಪತ್ತೈದು ರೂಪಾಯಿ ನೀವು ಪಡಿಬೋದು ಅಂತ ಒಂದು ಉದಾಹರಣೆ ಮೂಲಕ ಕೊಟ್ಟಿದ್ದಾರೆ. ಇಲ್ಲಿ ಹತ್ತು ರೂಪಾಯಿ ಅಂದ್ರೆ ನೀವು ನೀವು ನೂರು ರೂಪಾಯಿ ಹಾಕಿದ್ರೆ ಒಂದು ತಿಂಗಳಿಗೆ ಏಳು ಸಾವಿರದ ಇನ್ನೂರ ಐವತ್ತು ಆಗುತ್ತೆ. ಒಂದು ಸಾವಿರ ಹಾಕಿದ್ರೆ ನಿಮಗೆ ಎಪ್ಪತ್ತೆರಡು ಸಾವಿರದ ಐದ್ನೂರು ಆಗುತ್ತೆ. ಹತ್ತು ಸಾವಿರ ಹಾಕಿದ್ರೆ ಏಳು ಲಕ್ಷದ ಇಪ್ಪತ್ತೈದು ಸಾವಿರದ ಆಗುತ್ತೆ. ಹೀಗೆ ಹೀಗೆ ನೀವು ಕ್ಯಾಲ್ಕುಲೇಟ್ ಮಾಡಬಹುದು ಸ್ನೇಹಿತರೆ. ಆನಂತರ ನೀವು ಕೆಳಗೆ ಬಂದ್ರೆ fd ಬಗ್ಗೆ ಇದೆ ಸ್ನೇಹಿತರೆ. ಇಲ್ಲಿ ಟರ್ಮ್ಸ್ ಆಫ್ ಡೆಪಾಸಿಟ್ ಇಲ್ಲಿ ನಿಮಗೆ ಕಾಣಬಹುದು. ನೀವು ಇಲ್ಲಿ interest payable annually but calculated quarterly ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಇಲ್ಲಿ ಪ್ರತಿ ವರ್ಷ ನಿಮಗೆ ಅವರು ಇಂಟ್ರೆಸ್ಟ್ ಕೊಡ್ತಾರೆ, ಆದ್ರೆ ಕ್ಯಾಲ್ಕುಲೇಟೆಡ್ ಕ್ವಾರ್ಟರ್ಲಿ ನಿಮಗೆ ಮೂರು ತಿಂಗಳಿಗೊಮ್ಮೆ ಅವರು ಕ್ಯಾಲ್ಕುಲೇಷನ್ ಮಾಡ್ತಾರೆ ಅಂತ ಹೇಳ್ತಾರೆ. Minimum two hundred and multiple thereof to maximum limit. ಇಲ್ಲಿ ಮಿನಿಮಮ್ ಟೂ ಹಂಡ್ರೆಡ್ ಇಡಬೇಕಾಗುತ್ತೆ, ಮ್ಯಾಕ್ಸಿಮಮ್ ಎಷ್ಟಾದ್ರೂ ಇಡ್ಬೋದು. ಸ್ನೇಹಿತರೆ, ಇಲ್ಲಿ ಕಾಣ್ಬೋದು ಒಂದು ವರ್ಷಕ್ಕೆ ನಿಮಗೆ ಮ್ಯಾಕ್ಸಿಮಮ್ ಬಡ್ಡಿ ಇರೋದು ಸೆವೆನ್ ಪರ್ಸೆಂಟ್ ಕೊಡ್ತಾರೆ. ಹಾಗೇನೆ ಟೂ ಇಯರ್ಸ್ಗೆ ಸೆವೆನ್ ಪರ್ಸೆಂಟೇ ಇದೆ, ತ್ರೀ ಇಯರ್ಸ್ ಕೂಡ ಸೆವೆನ್ ಪರ್ಸೆಂಟೇ ಇದೆ. ಆನಂತರ ತ್ರೀ ಇಯರ್ಸ್ ನಂತರ ದಾಟಿದ್ರೆ ಏನಾಗುತ್ತೆ, ಫೈವ್ ಇಯರ್ಸ್ಗೆ ಇಲ್ಲಿ ಸೆವೆನ್ ಪಾಯಿಂಟ್ ಏಟ್ ಪರ್ಸೆಂಟ್ ವರೆಗೆ fd ಇಂಟ್ರೆಸ್ಟ್ ನಿಮಗೆ ಸಿಗುತ್ತೆ. ಒಂದು ಒಳ್ಳೆಯ ಸ್ಕೀಮ್ ಸ್ನೇಹಿತರೆ. ಇಲ್ಲಿ ನೀವು ಕಾಣಬಹುದು ಫೈವ್ ಇಯರ್ಸ್ ಇದೆ, ನಿಮಗೆ ಸೆವೆನ್ ಪಾಯಿಂಟ್ ಏಟ್ ಪರ್ಸೆಂಟ್ ಇದೆ. ಸ್ನೇಹಿತರೆ, ಇಲ್ಲಿ ಕಾಣಬಹುದು seven percent seven point eight percent. ನಿಮಗೆ ಏನೋ ಅರ್ಥ ಆಗಿಲ್ಲ ಅಂದ್ರೆ ಸ್ನೇಹಿತರೆ, ನಾನು ಇಲ್ಲಿ ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ಸೆವೆನ್ ಪಾಯಿಂಟ್ ಏಟ್ ಪರ್ಸೆಂಟ್ ಅನ್ನೋದು ಇದು ನಿಮಗೆ ವಾರ್ಷಿಕವಾಗಿ ಅವರು ಕೊಡ್ತಕ್ಕಂಥ ಒಂದು ಬಡ್ಡಿಯ ದರ. ಇದು ನಿಮಗೆ ಸೆವೆನ್ ಪಾಯಿಂಟ್ ಏಟ್ ಪರ್ಸೆಂಟ್ ಅಂದ್ರೆ ನಿಮಗೆ ಪ್ರತಿ ತಿಂಗಳಲ್ಲ. ಒಂದ್ ವೇಳೆ ನೀವು ನೂರು ರೂಪಾಯಿ ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಒಂದು ವರ್ಷದ ನಂತರ ಅದು ನಿಮಗೆ ನೂರ ಏಳು ರೂಪಾಯಿ ಎಂಬತ್ತು ಪೈಸೆ ಆಗುತ್ತೆ. ಅಂದ್ರೆ ಏನು, ಈ ಸೆವೆನ್ ಪಾಯಿಂಟ್ ಏಟ್ ಪರ್ಸೆಂಟ್ ಅಲ್ಲಿ ನೀವು ಸ್ಕೀಮ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ದೆ ಆದ್ರೆ, ನೀವು ಒಂದ್ ವೇಳೆ ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಸಾವಿರಕ್ಕೆ ನಿಮಗೆ ಎಪ್ಪತ್ತೆಂಟು ರೂಪಾಯಿ ದೊರಕುತ್ತೆ. ಹೀಗೆ ನೀವು ಕ್ಯಾಲ್ಕುಲೇಷನ್ ಮಾಡಬೇಕು. ಸೊ ಇದಾದ ನಂತರ ಸ್ನೇಹಿತರೆ, ಸೀನಿಯರ್ ಸಿಟಿಸನ್ ಬಗ್ಗೆ ಸ್ವಲ್ಪ ನೋಡೋಣ. ಇಲ್ಲಿ ನೀವು ಕಾಣಬಹುದು ಸೀನಿಯರ್ ಸಿಟಿಸನ್ಸ್ ಅಲ್ಲಿ ಹೈಯೆಸ್ಟ್ ರೇಟ್ ಆಫ್ ಇಂಟ್ರೆಸ್ಟ್ ಇದೆ ಸ್ನೇಹಿತರೆ. ಪೋಸ್ಟ್ ಆಫೀಸ್ ನಲ್ಲಿ ಬೆಸ್ಟ್ ಒಂದು ಇನ್ವೆಸ್ಟ್ಮೆಂಟ್ ಅಂದ್ರೆ ಇದು eight point seven percent per annum ಇದೆ ಸ್ನೇಹಿತರೆ. Eight point seven percent per annum ನಲ್ಲಿ ನಿಮ್ಗೆ ಯಾವ ಬ್ಯಾಂಕ್ಗಳು ನಿಮಗೆ ಇಷ್ಟು ಅಮೌಂಟ್ ನಿಮಗೆ ಕೊಡೋದೇ ಇಲ್ಲ. ನಿಮ್ಮ ಒಂದು ರಿಟೈರ್ಮೆಂಟ್ ಬೆನಿಫಿಟ್ ನೀವು ಪೋಸ್ಟ್ ಆಫೀಸ್ ನಲ್ಲಿ ಇಡೋದಾದ್ರೆ ನಿಮಗೆ ಏಟ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಬಡ್ಡಿ ದರ ನಿಮಗೆ ಸಿಗುತ್ತೆ. ಓಕೆ, ಇದೊಂದು ಒಳ್ಳೆ ಸ್ಕೀಮ್ ಅಂತ ಹೇಳ್ಬೋದು. ಆನಂತರ ಪಿ ಪಿ ಎಫ್ ಅಕೌಂಟ್. ಇದು ಪಿ ಪಿ ಎಫ್ ಅಕೌಂಟ್ ಏನಪ್ಪಾ ಅಂದ್ರೆ ನಿಮಗೆ ಇಲ್ಲಿ ನೀವು ಒಂದ್ಸಾರಿ ಇನ್ವೆಸ್ಟ್ ಮಾಡೋಕೆ ನೀವು ಅಕೌಂಟ್ ಓಪನ್ ಮಾಡಿದ್ರೆ ಪಿ ಪಿ ಎಫ್ ಅಕೌಂಟ್ ಅಲ್ಲಿ ನೀವು ಹದಿನೈದು ವರ್ಷದವರೆಗೆ ನೀವು ವಾಪಸ್ಸು ತೆಗೆದುಕೊಳ್ಳಲು ಬರೋದಿಲ್ಲ. ಯಾಕೆಂದ್ರೆ ಇದು ಮೆಚುರಿಟಿ ಆಗೋದೇ ಹದಿನೈದು ವರ್ಷದ ನಂತರ. ಮಧ್ಯದಲ್ಲಿ ನೀವೇನಾದ್ರೂ ಹಣವನ್ನು ವಾಪಸ್ಸು ತೆಗೆದುಕೊಳ್ಳೋಕೆ ಹೋದ್ರೆ ಅವರು ಕೊಡೋದೇ ಇಲ್ಲ. ಸೊ ಇದು ಲಾಕಿಂಗ್ ಪೀರಿಯಡ್ ಹದಿನೈದು ವರ್ಷ ಇರುತ್ತೆ. ಸೊ ಅದರಿಂದ ನೀವು ಪಿ ಪಿ ಎಫ್ ಅಕೌಂಟ್ ಅನ್ನು ನೀವು ಒಂದು ದೀರ್ಘಾವಧಿ ಯೋಜನೆಗೆ ನೀವು ಇಲ್ಲಿ ಒಂದು ಓಪನ್ ಮಾಡ್ಬೇಕಾಗುತ್ತೆ. ಇದಕ್ಕೆ ನಿಮಗೆ ಆ ನಂತರ ಇಲ್ಲಿ ನಿಮಗೆ ಇಂಟ್ರೆಸ್ಟ್ ರೇಟ್ ಹೇಳೋದಾದ್ರೆ ಪಿ ಪಿ ಎಫ್ ಅಕೌಂಟ್ಗೆ ಏಟ್ ಪರ್ಸೆಂಟ್ ಈ ಒಂದು ಪರ್ ಆನಮ್ ಒಂದು ಇಂಟ್ರೆಸ್ಟ್ ರೇಟ್ ಇದೆ. ಇದು ಕೂಡ ಒಂದು ಒಳ್ಳೆಯ ಒಂದು ಇಂಟ್ರೆಸ್ಟ್ ರೇಟ್ ಅಂತಾನೆ ಹೇಳ್ಬೋದು. ಆನಂತರ ನಿಮಗೆ ಮಿನಿಮಮ್ ಫೈವ್ ಹಂಡ್ರೆಡ್ ನೀವು ಇಲ್ಲಿ ಇನ್ವೆಸ್ಟ್ ಮಾಡಬಹುದು. ಹಾಗೇನೆ maximum one lakh fifty thousand ವರೆಗೆ ನೀವು ಇನ್ವೆಸ್ಟ್ ಮಾಡಬಹುದು. ಇಲ್ಲಿ ಪ್ರತಿ ತಿಂಗಳು ಐನೂರು ರೂಪಾಯಿ ಆಗಿರ್ಬೋದು ಅಥವಾ ಒಂದು ವರ್ಷಕ್ಕೆ ಐನೂರು ರೂಪಾಯಿ ಇರ್ಬೋದು. ಆದ್ರೆ ಮ್ಯಾಕ್ಸಿಮಮ್ ಮಾತ್ರ ಒಂದು ವರ್ಷಕ್ಕೆ ನಿಮಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಮೀರಬಾರದು. ಸೊ ಇದು ಈ ಪಿ ಪಿ ಎಫ್ ಅಕೌಂಟ್ ನ ವಿಶೇಷ. ಸೊ ಆನಂತರ ಸ್ನೇಹಿತರೆ, ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ನಿಮಗೆ ಏನಾದರೂ ಮಗಳು ಇದ್ದರೆ ನಿಮ್ಮ ಮಗಳಿಗಾಗಿ ಈ ಒಂದು ಅಕೌಂಟ್ ಅನ್ನು ನೀವು ಓಪನ್ ಮಾಡಬಹುದು. ಸ್ನೇಹಿತರೆ, ಇದಕ್ಕೆ ನಿಮಗೆ ಒಂದು ಬಡ್ಡಿ ದರ ಬಂದು ಏಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ. ಒಂದು ಅತ್ಯುತ್ತಮವಾದ ಒಂದು ಇಂಟ್ರೆಸ್ಟ್ ದರ ಅಂತಾನೆ ಹೇಳ್ಬೋದು. ಇಲ್ಲಿ ನೀವು ನೀವು ಸುಕನ್ಯಾ ಸಮೃದ್ಧಿ ಅಕೌಂಟ್ ಯೋಜನೆಯಲ್ಲಿ ನೀವು ಅಕೌಂಟ್ ಓಪನ್ ಮಾಡಿದ್ರೆ ಮಿನಿಮಮ್ ಆಗಿ ಒಂದು ವರ್ಷಕ್ಕೆ ಸಾವಿರ ರೂಪಾಯಿನಾದ್ರೂ ಕಟ್ಟಬೇಕು. ಹಾಗೇನೆ ಮ್ಯಾಕ್ಸಿಮಮ್ ಆಗಿ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಇದೆ. ನೀವು ಈ ಒಂದು ಅಮೌಂಟ್ ಅನ್ನು ಕಟ್ಟಿದ ನಂತರ ನಿಮಗೆ ಇದು ಕೂಡ ಅಷ್ಟೇ ಸ್ನೇಹಿತರೆ, ಅವಳು ಒಂದು ಏಜ್ಗೆ ಬಂದ ನಂತರನೇ ಈ ಅಮೌಂಟ್ ಅವಳಿಗೆ ಸಿಗುತ್ತೆ. ಅವಳು ಓದೇ ಇರ್ಬೋದು ಅಥವಾ ಮದುವೆ ಖರ್ಚಿಗೆ ಆಗಿರ್ಬೋದು. ಸೊ ಅಂತ ಸೊ ಇದು ಎಸ್ಪೆಷಲಿ ಬಾರ್ ಓನ್ಲಿ ಫಾರ್ ಒಂದು ಗರ್ಲ್ ಚೈಲ್ಡ್ಗೆ ಮಾತ್ರ ಇದೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವೆಲ್ಲ ಒಂದು ಪೋಸ್ಟ್ ಆಫೀಸ್ನ ಸ್ಕೀಮ್ಗಳು. ಈ ಸ್ಕೀಮ್ಗಳ ಮುಖಾಂತರ ನೀವು ಇನ್ವೆಸ್ಟ್ ಮಾಡಬಹುದು. ಯಾರು ಗಾಳಿ ಮಾತನ್ನು ನಂಬಿ ನೀವು ಏನಾದ್ರು ಮೋಸ ಹೋಗ್ಬೇಡಿ. ಪೋಸ್ಟ್ ಆಫೀಸ್ ಇದೆ ಬೆಸ್ಟ್ ಒಂದು ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ ಸ್ಕೀಮ್ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ.
ಫ್ರೆಂಡ್ಸ್, ಇದೇ ರೀತಿ ನಾನು ನಿಮಗೆ ಉಪಯುಕ್ತ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ನಮ್ಮ ಈ ಸಣ್ಣ ಪ್ರಯತ್ನಕ್ಕಾಗಿ ನಿಮ್ಮದೊಂದು ಲೈಕ್ ಇರಲಿ. ಹಾಗೇನೆ ಇಲ್ಲಿವರೆಗೂ ನೀವು ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.